ಬಂದ್ರು. ಅನಸೂಯ ಏನ್ ಮಾಡಕತ್ತಿ, ಒಂದ್ ಸರಿಗೆ ನೀರ್ ತಗೊಂಡ್ ಬಾ ತಣ್ಣನು ಅಂತ ಹೇಳಿದ್ರು. ಆ ತೆಪ್ಪ್ಯಾಲ್ಯಾಗ ನೀರ್ ಹಾಕ್ತಿದ್ರು, ಗಡಿಗೆಯೊಳಗ ನೀರ್ ಹಾಕ್ತಿದ್ರು.
ಹರಿ
ಆಗೇನು ಈಗಿನ ಗತೆ ಇವು ಇದ್ವಾ ಏನೋ
ಏ ಫ್ರಿಜ್ ಫ್ರಿಜ್
ಅಲ್ರಿ? ಹ್ಞೂ, ಫ್ರಿಜ್ ಇದ್ದನು, ಫ್ರಿಜ್ ಹಾಕಿಲ್ಲ, ತೆಪ್ಯಾಲಿ ಇಡ್ತಿದ್ರು, ಗಡಿಗೆ ತೆಪ್ಯಾಲಿ ಇರ್ತಿದ್ರು.
ಹರಿವಿ.
ಅದ್ರಾಗಿನ ಹರಿವಿ ಹರಿವಿ ಅಂತೀರ ನೀವು, ಹರಿವಿ ಇಡ್ತಿದ್ರು.
ಹಾ,
ಹಂಗ ಹರಿವಿ ಒಳಗ ನೀರ್ ತಂದ ಕೊಡ್ಬೇಕಂತ ತಿಳ್ಕೊಂಡ ಏನ್ ಹಿಂಗ್ ಕುಟ್ಟಾಕತ್ತಿದ್ದಳ, ಆ ಕುಟ್ಟುದನ್ನ ಹಿಂಗ ಹಿಂಗ ಮ್ಯಾಲ ಇತ್ತ ಗಸಕನ ಅದನ್ನ ಕೆಳಗ್ ಕುಟ್ಟಿನ ಅಂದ್ರೆ ಲೇಟ್ ಆಕೈತಿ ಬಾದಾಕಿ ಅದನ್ನ ಹಂಗ ಬಿಟ್ರ ಅಂತ ಒಣಿಕೆ ಹಂಗ ನಿಂತದ. ಒಣಿಕೆ ಹಂಗ ಅಂತರ ನಿಂತಂತದ ಒಣಿಕೆ. ಅದಕ್ಕೇನು ಹಗ್ಗ ಕಟ್ಟಿರ್ಕಿಲ್ಲ, ಬಡ್ಡ್ಯಾಗ ದಾರ ಕಟ್ಟಿರ್ಕಿಲ್ಲ, ಮ್ಯಾಲೂ ಆಸರಿಲ್ಲ ಕೆಳಗೂ ಆಸರಿಲ್ಲ. ಅಂತರ ಹಿಂಗ ನಿಂತ ಅಂತರಿಕ್ಷದೊಳಗ ಒಣಿಕೆ ಅಟ್ಟ ನಿಂತು ಬಾಜು ಮನ್ಯಾಗೆ ಕುಟ್ಟಾಕ ಬಂದಿಳಂತ ಅಕ್ಯು ನೋಡಿಳು, ಅವ್ವ ಅಣಸವ್ ಏನ್ ಮಂತ್ರ ಕಲ್ತಿರ್ಬೇಕು, ಏನೋ ಲಿಂಬಿಕಾಯಿ ತಿರುವುದಂಗ ಕಾಣ್ತೈತ ಅಂದಳ. ಆ ಒಣಕಿನ ಹಿಂಗ ಕಣ್ಪಿಡಿಸಿದ ಹಿಂಗ ನೋಡ್ಕೋತ ಕೂತಳು. ಇದಕ್ಕೇನು ದಾರು ಇಲ್ಲ ಹಗ್ಗು ಇಲ್ಲ, ಹೆಂಗ ನಿಂತಿರ್ಬೇಕಿದ್ ಒಣಕಿ ಅಂತ ತಿಳಿಲಿ ಕೇಳ್ತಾಕಿಗೆ. ಈಕೆ ಹೊರಗೆ ಹೋಗಿ ಗಂಡನ ಪಾದ ತೊಳೆದು ಬರ್ರಿ ನಿಮಗೆ ಪ್ರಸಾದ ಕೊಡ್ಲಿ ಏನ್ರಿ, ಪ್ರಸಾದ ಏನ್ ಬೇಡ ನೀನ್ ಕಾಯಕ ಮಾಡ ಅಂತ ಹೇಳಿದ್ರು ಅತ್ರಿ ಮಹಾಮುನಿಗಳು. ಬಂದಳು, ಮಾತಾದೇನೋ ಅಂತರ ನಿಂತಿದ್ಲ, ಒಣಕೆ ತಗೊಂಡ್ರು ಮಾತು ಕೊಟ್ಟಾಕತ್ತಳು. ಏ ಅಕ್ಕ, ಏ ಅನ್ಸವಕ್ಕ ಅಂದಳ, ತೊಡಿ ಬಡ್ದಳ. ಯಾಕ ತಾಯಿ ಅಲ್ಲ
ಇಂಥ
ನಿಂತಕ್ಕೆ ಏನ ಮಂತ್ರ ಐತೇನ ಅಂದಳಕಿ.
ಇಂಥದ್ದು ಯಾರು ಮಾಡಿ ಕೊಡ್ತಾರ?
ಇಂಥದ್ ಯಾರು ಮಾಡಿ ಕೊಡ್ತಾರ ಅಂದಳಕ್ಕಿ. ನಿಂತಕ್ಕೆ ಏನಾರ ಮಂತ್ರ ಐತೇನ? ನಂತಕ್ಕೆ ಏನು ಮಂತ್ರ ಇಲ್ಲವ, ಮತ್ತು ಅಂತರ ನಿಂತ ಒಣಕಿ ಹೆಂಗೋ ಅಂದಳಕ್ಕಿ. ಏನ್ ದೊಡ್ಡ ಆಗದ ಪತಿ ಭಕ್ತಿ ಯಾರು ಮಾಡ್ಯಾರ, ಯಾರ ಭಕ್ತಿ ಗುರು ಭಕ್ತಿ ಮಾಡ್ಯಾರ, ಜ್ಞಾನದೇವ ಮನೆ ತರಲೋ ತರಲೋ ಆತ ಉದ್ದರಿಲೋ.
ಹಾ, ಗುರು
ಗುರು ಭಕ್ತಿ ಯಾರು ಮಾಡ್ಯಾರ, ಗಂಡನೇ ಗುರು ಅಂತ ತಿಳ್ಕೊಂಡ, ಗಂಡನೇ ದೇವರಂತ ತಿಳ್ಕೊಂಡ ಯಾರು ಭಕ್ತಿ ಮಾಡ್ಯಾರ ಅವ್ರಿಗೆ ಸಹಜ ಪ್ರಾಪ್ತಿ ಆಕತಿ.
ಹಂಗಾರೆ ನಾನು ಯಾಕೆ
ಆಕೆಂತೂ ಆಕಿಗೂ ತಲೆ ಕೆಡ್ತ, ನಾನು ಗಂಡನ ಭಕ್ತಿ ಮಾಡ್ತಾನೆ ನಾಳಿಂದ ಅಂದಳಿ ಡ್ಯಾನ್ಸ್ ಮಾಡ್ಕೊತ. ಒಬ್ರು ನೋಡಿ ಮತ್ತೊಬ್ರು ಮಾಡಬಾರ್ದು. ಬಾಜು ಮನೆ ಹಾಕಿ ಮೂರ್ ತಲೆ ಬಂಗಾರ ತರ್ಸ ನೀ ಎಂದ ತರವ ಅಂದ್ರು ನನ್ನ ಈತಿ ಮೊನ್ನೆ ನನಗ ತಗೋ ಸುದ್ದಿ ಅಂದಿನ. ಏನು ಒಂದೊಂದು ಸುದ್ದಿ ನಿಮ್ಮ ಯವ್ವ, ಇಲ್ಲಿ ತಾಲೂಕ, ಇಲ್ಲಿ ಬುಗುಡಿ, ಇಲ್ಲಿ ಜಿಲ್ಲಾ, ಇಲ್ಲಿ ಬೆಳಗಾವ, ಏನು ಸುದ್ದಿ ಅದು?
ಜಿಲ್ ಜಿಲ್ಲಾ
ಕಿವಿ ತುಂಬ ಒಂದು ಜಾಗ ಉಳಿದ್ರಂಗಿಲ್ಲ, ಒಟ್ಟು ತೂತ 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 ಯವ್ವ ಏನು ಸುದ್ದಿ, ಕಿವಿ ತುಂಬ ತೂತ ಹಾಕೊಳಕತ್ಯವ್ವ ಸುದ್ದಿ. ಇದ್ರಾಗ ತಾಲೂಕ, ಬುಗುಡಿ, ಜಿಲ್ಲಾ, ಬೆಳಗಾವ, ಕರ್ನಾಟಕ ರಾಜ್ಯ, ಇನ್ನು ಏನೇನು ಬರ್ತಾವು ಬರ್ತಾವು, ಕಿವಿ ತುಂಬ ತೂತ ಸುದ್ದಿ. ಇವು ಏನೇನಂತೀರಿ ನೀವು? ಇವು ಟಿಕ್ಕೆ, ಬೋರ್ಮಾಳ, ಎಕ್ಸಾರ, ಹಾ ಮೇಲ್ಗೊಂಡ ಹೋದವ.
ಬೋರ್ಮಾಳ, ಮೇಲ್ ಮೇಲ್ಗೊಂಡ ಮೇಲ್ಗೊಂಡ.
ಈಗ ಇಟ್ಟದ ನಕಲೇಸು ಹೋಗ್ಯಾವ್ರಿ, ಇಟ್ಟ ಬಂಗಾರ ಇಟ್ಕೋತಾರ. ಎಟ್ಟ ಬಂಗಾರ ಇಟ್ಟ ಹೆಂಗೈತ್ ನೋಡ್ ನನ್ ಬಂಗಾರ. ಯಾವ ಬಂಗಾರ ಹೇಳ್ರವ್ರು? ಜಯಾಚಿ ದ್ವಾರಿ ಒಳಗೊಂದು ಬಂಗಾರ ಐತಿ. ಆ ಬಂಗಾರ ಭಕ್ತಿಯಿಂದ ಧಾರಣ ನೀ ಮಾಡಿದ್ದೆ ಅಂದ್ರ ನೀ ಕ್ವಾಣ್ಯಂಗಿದ್ರು ಮಾತಾಡ್ತೀವಿ ಅದ ರೇಡಾ ಭೋಲೆ ಜ್ಞಾನದೇವ ಮನೆ ತರ್ಲು ತರ್ಲು. ಅವರು ಒಮ್ಮೆ ಕೃಪಾ ಆತು, ಗುರು ಭಕ್ತಿ ಮಾಡ ತರಿತನು ಮನ ಜೀವೆ ಚರಣಾಶೀಲಾಗಾವೆ ಅಣಿಯ ಗರ್ವತಾಕರವೇ ದಾಸಿ.
ಅನೇಕ ಸುಖ.
ಒಮ್ಮೆ ಅವ್ರಿಗೆ ದಾಸಿಯಾಗಿ ಮಾಡ್ಕೊಂಡ ಗಂಡಗ ಗುರು ಅಂತ ತಿಳ್ಕೊಂಡ ದೇವ್ರಂತ ತಿಳ್ಕೊಂಡು ದಾಸಿ ಸೇವಾ ಮಾಡಿದೆ ಅಂತಂದ್ರ ಅದು ಪ್ರಾಪ್ತಿ ಆಕ್ಕತಿ, ಇಲ್ಲಂದ್ರ ಆಗಂಗಿಲ್ಲ. ನಾನು ಮಾಡ್ತಾನ ಗಂಡ್ರ ಭಕ್ತಿ ಅಂತ ಹಾದಳೈಕೆ ಹಾದಳು ದೌಳವಣ ಅಂದಳಿಕೆ ಯಾರಿಗೆ ಅದು ಪಾಪ ಸಂಚಾನ ಗಳೆ ಹೊಡೆದು ಬಂದು ನಿದ್ದೆ ಐತಿ ಮಕ್ಕೊಂದಿದೆ. ಏ ದೌಳವಣ ಹೇಳಂದ್ರ ಏನಾತ ಏನಾತ ಅಂತ ಎದ್ದು ಕುಯ್ತ ಕಣ್ಣು ಒರೆಸ್ಕೊತ್ತ. ಇವತ್ತು ಅನ್ಸವ್ ಏನ್ ಮಾಡ್ಯಾರ ಗೊತ್ತೇನ? ಏನ್ ಮಾಡ್ಯಾರ ಹೇಳ ಮರ ಇಂತಂದ್ರ ಯಾಕೆ ನಾ ಹೇಳ? ಏ ಇಲ್ಲ ಈಗ ಮಾತಾಡೋದು, ನಾಳೆ ಅಂದ್ರೆ ನೀ ತಯಾರಾಗ್ಬೇಕ ನಾ ಹೇಳಿದಕ್ಕಂದ್ರ ಏನ್ ಮಾಡ್ಬೇಕು ಹೇಳಂತ ಕಣ್ ತಿಕ್ಕೊಂಡು. ಅನಸೂಯ ಏನ್ ಮಾಡಿ ಗೊತ್ತೇನ? ಆಕಿ ಗಂಡ ಅತ್ರಿ ಮಹಾಮುನಿಗಳು ಅದಾರಲ್ಲ, ಅವ್ರ ಹೊರಗಿನಿಂದ ಬಂದ್ರ ನಾ ಆಕಿ ಕುಟ್ಟಾಕತ್ತಿದ್ದಳ, ನೀರ್ ಕೊಡಷ್ಟ ಅನ್ನೋದ್ರಾಗ ಹೋಗಿ ಆ ಒಣಕಿ ಹಂಗ ಬಿಟ್ಲು, ಅದು ಅಂತರ ನಿಂತಿತ್ತು. ಈಕ ಹೋಗಿ ನೀರ್ ತಂದು ಕಾಲಿಗೆ ನೀರ್ ಕೊಟ್ಲು ನೋಡ. ಏ ಏನ್ ದೊಡ್ಡ ಆಗದ್ ಬಿಡ, ಮಹಾತ್ಮರು ಅವ್ರೆಲ್ಲ ಮಾಡ್ತಾರ. ಏ ನಾನು ನೀನ್ ಭಕ್ತಿ ಮಾಡ್ತಂದ್ರ ಮಾಡ್ತಿ, ಏನ್ ಮಾಡಕ್ಕೆ? ನಾನ್ ನೀ ಬರೋ ಟೈಮ್ ಕಂದ್ರ ಎತ್ತ ಕೋಳ ಹರ್ಕೊಂಡ್ ಹೊಳ್ಳಿ ಮನಿಗೆ ಬಂಡಿ ಹೊಡ್ಕೊಂಡ್ ಬರೋದ್ರಾಗ ನಾ ಕುಟ್ಕೋತ ಕೂತಿರ್ತೀನಿ, ನೀ ಬಂದ ನೀರ್ ಕೇಳ.
ಹ್ಮ್.
ಮತ್ತೇನೈತಿ ಆ ಕಡೆಯಿಂದ ಭೂಪ ಬಂದೆವು ಬಂಡಿ ಕೋಳ ಹರ್ದ ಎತ್ತ ಕಟ್ಟಿದ. ಏ ಬುದ್ಧಿಗೇಡಿ ನೀರ್ ತಗೊಂಡ್ ಬಾ ಅಂದ. ಈಕೇನು ಕುಟ್ಟಾಕತ್ತಳ. ಆ ನನ್ನ ಗಂಡನೇ ದೇವ್ರು ಅಂದಾಕಿನ ಒಣಕಿ ಹಿಂಗ್ ಮ್ಯಾಲಿಟ್ಟಳು, ನಿಂತಿತ್ತ ಅದ ಪಟ್ ಹಿಂಗ್ ತಲೆ ಬಡ್ದು ಬಿಟ್ಟು
ತಲಿ ಹೊಡಿತಿ.
ತಲೆ ಹೊಡೆದು ಮೂಗು ಮ್ಯಾಲ ರಗ ತಿಳಿಯಾಕೈತು. ತಂಗಿ ಮಾಡ್ಕೊಂಡ ಗಂಡ ದೇವ್ರಂತ ಬರೇ ಒಮ್ಮೆ ಅನ್ನೋದಲ್ಲ, ಪ್ರತಿ ಕ್ಷಣಕ್ಕೂ ಗಂಡನೇ ನನಗೆ ದೇವರಂತ ತಿಳ್ಕೋಬೇಕು. ಸತಿಪತಿಗಳ ಒಂದಾದ ಭಕ್ತಿ ಹಿತ ಇರ್ಪದು ಶಿವನಿಗೆ ಭಕ್ತಿ. ಮತ್ತ ಅವ್ರು ಎಟ್ಟ ಹೇಳಕತ್ತಾರ ಅಂತ ತಿಳ್ಕೊಂಡು ನೀವು ಹಿ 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 ಅಂತ ನಗಬೇಡ್ರಿ, ನಿಮಗೂ ಐತಿ ಶರಣೆ ಸತಿ. ನನ್ನ ಸತಿ ಶರಣೆ ಇದ್ದಂಗ, ನನ್ನ ಸತಿ ದೇವತೆ ಇದ್ದಂಗ, ನನ್ನ ಸತಿ ದೇವಿ ಇದ್ದಂಗ.
ಲಿಂಗಪತಿ.
ಸತಿಪತಿಗಳಿವರ ಸಮರತಿ ಸುಖದ ಬಾಳುವಿಗೆ ಪ್ರತಿಯುಂಟೆ ಲೋಕದಲ್ಲೂ ನೋಡಿ ನಿಂತಾಗಿ ನಿಜಗುಣಾಚಾರ್ಯ. ಹುಚ್ಚ, ನಿನ್ನ ಹೇತಿ ಶರಣೆ ಅಂತ ತಿಳ್ಕೊ, ಅಕ್ಕೆ ಮಲ್ಲಮ್ಮ ಅಂತ ತಿಳ್ಕೊ, ಅಕ್ಕೆ ದೇವಿ ಅಂತ ತಿಳ್ಕೊ, ನಿನಗ ಅಲ್ಲೇ ಮುಕ್ತಿ.
ಲಿಂಗಪತಿ.
ಲಿಂಗಪತಿ ಶರಣೆ ಸತಿ.
ಸತಿ.
ಹಿಂಗಾಗಿ ಸಂಸಾರ ಮಾಡಿದ್ದಾತಂದ್ರ ನೀವು ಪಂಡ್ರಾಪುರಕ್ಕೆ ಹೋಗುದಿದ್ರು ನಿಮ್ಮನ್ನು ಹುಡಿಕೊಂಡು ಪರಮಾತ್ಮ ಬರ್ತಾನ ಅನ್ನಾಕ
ಸಂಸ್ ಸಂಸಾರ ಸುಫಲಕತಿ.
ಸುಪ್ಪಳಕ ಆಜೆ ಸಂಸಾರ ಸುಪ್ಪಳ ಜಾಲದೆ ಸುಪ್ಪಳಾಕತಿ.
ಸಂಸಾರ ಸುಫಲ माये.
ಅವ ಬಂದು ನಿಂದಿರ್ತಾನೆ. ಅದಕ್ಕ ಗಂಡನೇ ದೇವರಂತ ತಿಳ್ಕೊಂಡ, ಸತಿಯೇ ಶರಣೆ ಅಂತ ತಿಳ್ಕೊಂಡ, ಸತಿಯೇ ದೇವಿ ಅಂತ ತಿಳ್ಕೊಂಡ ಒಂದಾಗಿ ಹೋದ್ರಿ ಅಂದ್ರ ನಿಮ್ಮನ್ನು ಹುಡುಕ್ಯಾಡ್ಕೊಂಡು ಬರ್ತಾನ ಅನ್ನಕ್ಕ ಚನ್ನ ಮಲ್ಲಿಕಾರ್ಜುನನ ಕತಿ ಸಾಕ್ಷಿ, ಶ್ರೀಶೈಲ ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನ ಕತಿ ಸಾಕ್ಷಿ. ಅದಕ್ಕ ಇಂಥ ಪತಿ ಭಕ್ತಿ ಯಾರು ಮಾಡ್ಯಾರ, ಇಂಥ ತಂದೆ ತಾಯಿ ಯಾರು ಭಕ್ತಿ ಮಾಡ್ಯಾರ, ತನ್ನ ಗುರುವಿಗಾಗಿ ತನ್ನ ಜೀವನ ಕೊಡಕ್ ಯಾರು ಗುರುಭಕ್ತಿ ಮಾಡ್ಯಾರ ಅಂತವ್ರ ಸಲುವಾಗಿ ಇವತ್ತ ಅಭಂಗವನ್ನು ಹೇಳ್ತಾರೆ.
ಹೌದು.
ಜಾನೆ ಭಕ್ತಿಚಾ ಜೀವ
तोची देवाच्या.
ತೋಚಿ ದೈವಾಚಾ ಪುತಳಾ.